ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ದಿನ plum cake ಮಾಡ್ತಾಯಿದ್ದೀನಿ. ಪ್ಲಮ್ ಕೇಕ್ಗೆ ನಾನು ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡಿದ್ದೀನಿ. ದ್ರಾಕ್ಷಿ, ಟೂಟಿ ಫ್ರೂಟಿ, ಚೆರೀಸ್, ಕಪ್ಪು ದ್ರಾಕ್ಷಿ ಎಲ್ಲವನ್ನು ತೊಗೊಂಡಿದ್ದೀನಿ, ಗೋಡಂಬಿ ಎಲ್ಲ, ಮತ್ತು caramel, maida, orange juice, baking powder, baking soda, vanilla essence, ಎಣ್ಣೆ, ಹಾಲು, ಇಷ್ಟನ್ನು ಉಪಯೋಗಿಸ್ಕೊಂಡು ಇದು ಕೇಕನ್ನು ತಯಾರು ಮಾಡ್ತಾಯಿದ್ದೀನಿ. Plum cake. ಪ್ಲಮ್ ಕೇಕನ್ನ ಒಂದು ದಿವಸ ಎಲ್ಲ ನೀವು ಆರೆಂಜ್ ಜ್ಯೂಸ್ನಲ್ಲಿ ಡ್ರೈ ಫ್ರೂಟ್ಸ್ ಹಾಕಿ ನೆನೆಸಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಇವತ್ತು ನೆನೆಸ್ದೆ ಹಾಗೆ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ಜಾಸ್ತಿ ಹೊತ್ತು ಸೋಕ್ ಮಾಡಿಲ್ಲ, 1 ಅವರ್ ಸೋಕ್ ಮಾಡಿದ್ದೀನಿ ಅಷ್ಟೇ. ಎಲ್ಲ ಡ್ರೈ ಫ್ರೂಟ್ಸ್ನ ಆರೆಂಜ್ ಜ್ಯೂಸ್ನಲ್ಲಿ ಹಾಕ್ಕೋತಾ ಇದ್ದೀನಿ. ಈಗ 1 ಅವರ್ ಮಾತ್ರ ನಾನು ಸೋಕ್ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ನ ಪ್ರೀ ಹೀಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಒಂದು ಲಿಡ್ ಕ್ಲೋಸ್ ಮಾಡಿ ಕುಕ್ಕರ್ ಮೇಲೆ ಪ್ರೀ ಹೀಟ್ ಮಾಡ್ಕೊತಾ ಇದ್ದೀನಿ. ಸಣ್ಣ ಫ್ಲೇಮಲ್ಲಿ ಪ್ರೀ ಹೀಟ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಹಾಲು, ಎಣ್ಣೆ ಮತ್ತು ವೆನಿಲಾ ಎಸೆನ್ಸ್ ಇದಿಷ್ಟನ್ನು ನಾನು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಕ್ಲೀನಾಗಿ ಮಿಕ್ಸ್ ಆಗಿದೆ. ಈಗ ಮೈದಾನ ಹಾಕೋತಾ ಇದ್ದೀನಿ. ಒಂದು ಬೌಲ್ ಮೈದಾ ಅಳತೆಗೆ ನಾನು ಕೇಕ್ ಮಾಡ್ತಾಯಿದ್ದೀನಿ. ಮೊದಲನೇ ಬಾರಿಗೆ ಟ್ರೈ ಮಾಡಿರೋದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ಗೆ ನನಗೆ ಪರ್ಫೆಕ್ಟ್ ಅನಿಸ್ತು. ಸೊ ಈಗ ಕ್ಯಾರಮೆಲ್ನ ಮಾಡ್ಕೊಂಡಿದ್ದೆ. 1 ಬೌಲ್ ಶುಗರ್ಗೆ ಕ್ಯಾರಮೆಲ್ ಮಾಡ್ಕೊಂಡಿದ್ದೆ. ಸೊ ಆ ಕ್ಯಾರಮೆಲ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೆನೆಸಿಟ್ಟಿರುವಂತಹ ಡ್ರೈ ಫ್ರೂಟ್ಸ್ ಮತ್ತು ಜ್ಯೂಸ್ ಇವೆಲ್ಲವನ್ನು ಅದರೊಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೇಕಿಂಗ್ ಪೌಡರ್ 1 ಸ್ಪೂನು, ಬೇಕಿಂಗ್ ಸೋಡಾ ಒಂದು ಹಾಫ್ ಸ್ಪೂನು, ಇಷ್ಟನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ತುಪ್ಪ ಹಾಕಿ ಬಟರ್ ಪೇಪರನ್ನು ಹಾಕಿ ಅದರ ಮೇಲೆ ಮತ್ತೆ ತುಪ್ಪ ಹಾಕ್ತಾಯಿದ್ದೀನಿ. ಇದೆಲ್ಲ ಜಿಡ್ಡು ಇದ್ದರೆ ಕ್ಲೀನಾಗಿ ಮೆತ್ತದಿರೋ ಕೇಕ್ ಬರುತ್ತೆ ಅಂತ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ತುಪ್ಪದಿಂದ ಗ್ರೀಸ್ ಮಾಡ್ಕೊಂಡಿದ್ದೀನಿ. ನೀವು ಆಯಿಲ್ ಆದರೂ ಹಾಕ್ಕೋಬೋದು, ತುಪ್ಪ ಆದರೂ ಹಾಕ್ಕೋಬೋದು. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ರೆಡಿಯಾಗಿರೋಂತಹ ಕೇಕ್ ಬ್ಯಾಟ್ರನ್ನ ಅದರೊಳಗಡೆ ಹಾಕ್ತಿದ್ದೀನಿ. ಒಂದೆರಡು ಸರಿ ಟ್ಯಾಪ್ ಮಾಡ್ತಾಯಿದ್ದೀನಿ. ಈಗ ಹೀಟಾಗಿರುವಂತಹ ಕುಕ್ಕರ್ನಲ್ಲಿ ನಾನು ಇದನ್ನು ಇಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ನಿಮ್ಮ ಇಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆದ ನಂತರ, ಸ್ವಲ್ಪ ಬೇಕಾದ ನಂತರ ಟೂಟಿ ಫ್ರೂಟಿ ಮತ್ತು ಗೋಡಂಬಿನ ಅದರ ಮೇಲೆ ಅಲಂಕಾರ ಮಾಡಿದ್ದೀನಿ. ಈಗ ಒಂದು ಫೋಕ್ ಸಹಾಯದಿಂದ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡೆ, ಚೆನ್ನಾಗಿ ಬೆಂದಿದೆ. ಈಗ ತಣ್ಣಗಾದ ಮೇಲೆ ಒಂದು ಚಾಕುವಿಂದ ಸೈಡೆಲ್ಲ ಓಪನ್ ಮಾಡಿಕೊಂಡು ಈಗ ಉಲ್ಟಾ ಮಾಡ್ಕೊತಾ ಇದ್ದೀನಿ.
ಸೊ ಈಸಿಯಾಗಿ ಬಂದ್ಬಿಡ್ತು ಕೇಕು, ಪರ್ಫೆಕ್ಟಾಗಿ ಬೆಂದಿತ್ತು. ಸೊ ಕೇಕೆಲ್ಲ ನೀಟಾಗಿ ಬಂದಿದೆ. ಈಗ ತಿರುವು ಹಾಕಿ ನೋಡಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಬಿಸಿನಲ್ಲೇ ಕಟ್ ಮಾಡಿದೆ, because ನನ್ನ ಮಗ ಅಲ್ಲೇ ಕಾಯ್ತಾ ಇದ್ದ, ರೆಡಿ ಆಯಿತಾ ರೆಡಿ ಆಯಿತಾ ಅಂತ ಇದ್ದ. ಹಾಗಾಗಿ ಅವನಿಗೋಸ್ಕರ ನಾನು ಬಿಸಿನಲ್ಲೇ ಕಟ್ ಮಾಡಿದೆ. ನೀವು ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡಿ. ಈ ಕೇಕು plum cake ಒಂದು ದಿವಸ ಆದಮೇಲೆ ಇನ್ನಷ್ಟು ಟೇಸ್ಟ್ ಜಾಸ್ತಿ ಆಗುತ್ತೆ.
ನೀವು ಒಂದ್ಸರಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ.